ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ನನ್ನ ಹೆಸರು ಲಕ್ಷ್ಮಿ ಅಂತ. ನಾನು ಕಾಂತಾರ ಮೂವಿ ನೋಡಿದ್ದೀನಿ. ಲಾಸ್ಟ್ 20 ಮಿನಿಟ್ಸ್ ಸೀನ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ. ಮತ್ತೆ ಮತ್ತೆ ನೋಡಬೇಕು ಅನಿಸುತ್ತೆ ಮೂವಿ. ನಂದು ಕ್ವಶನ್ ಏನು ಅಂದರೆ, ಮೂವಿ ಮಾಡೋಕೆ ಮುಂಚೆ ನೀವು ಇದ್ರ ಬಗ್ಗೆ ಯಾರ ಹತ್ರನೂ ಹೇಳ್ಕೊಂಡಿರ್ಲಿಲ್ವಂತೆ, ಅಂದರೆ ಟೀಮಲ್ಲೂ ಸಹ ನೀವು ಶೇರ್ ಮಾಡಿರ್ಲಿಲ್ವಂತೆ. ಯಾಕೆ, ಏನಾದರೂ ಭಯ ಇತ್ತಾ ಇದ್ರ ಬಗ್ಗೆ?
ಇಲ್ಲ, ಅಂದರೆ ಹೇಳ್ಕೊಂಡಿದ್ದೀನಿ. ಹೇಳ್ಕೊಳ್ಳಿಲ್ಲ ಅಂತಂದರೆ ಈ ಫಿಲ್ಮ್ ಮೇಕಿಂಗ್ ಪ್ರಾಸೆಸ್ಸಲ್ಲಿ ಗುಳಿಗ ದೈವ ಅವನ ಮೇಲೆ ಆಕರ್ಷಣೆ ಆದಾಗ ಅಲ್ಲಿ ಏನು ನಡೆಯುತ್ತೆ, ಅದು ಹೇಗಾಗುತ್ತೆ ಅನ್ನುವಂಥ ಟೆಕ್ನಿಕಲ್ ಆಸ್ಪೆಕ್ಟ್ಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡಿರಲಿಲ್ಲ.
Okay
so ಇಡೀ ಸಿನಿಮಾ ನನ್ನ ತಂಡದಲ್ಲಿ ಕೆಲಸ ಮಾಡಬೇಕಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಆ ಸಿನಿಮಾದ ಕತೆ ಗೊತ್ತಿರುತ್ತೆ. ತುಂಬ ಸಲ ರೀಡಿಂಗ್ಗಳು ಮಾಡ್ತೀವಿ, ವರ್ಕ್ಶಾಪ್ ಮಾಡ್ತೀವಿ, ಆಡಿಷನ್ಸ್ಗಳಾಗುತ್ತೆ, ಪದೇ ಪದೇ ರಿಹರ್ಸಲ್ಸ್ಗಳನ್ನ ಮಾಡ್ತೀವಿ. ಹಾಗಾಗಿ ಟೆಕ್ನಿಕಲಿ ಸುಮಾರು ಜನ ಕೆಲಸ ಮಾಡ್ತಿರೋರು ಕೂಡ ಏನಾದರೂ ಇನ್ಪುಟ್ಸ್ ಕೊಟ್ಟರೆ ಚೆನ್ನಾಗಿದ್ರೆ ಅದನ್ನು ತೊಗೊಳ್ತೀವಿ.
okay
so film making ಪ್ರಾಸೆಸ್ಸಲ್ಲಿ ಆ ಟೆಕ್ನಿಕ್ಸ್ಗಳನ್ನು ಇದನ್ನು ಹೇಗೆ ಶೂಟ್ ಮಾಡ್ತೀವಿ ಅನ್ನುವಂಥ ಒಂದು ಐಡಿಯಾ ಇದೆಯಲ್ವ, ಅದನ್ನು ಮಾತ್ರ ನಾನು ಹೇಳಿರಲಿಲ್ಲ ಅಷ್ಟೆ.
okay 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 okay, thank you sir.
ಹಾಂ ಹಾಂ Social ಮೀಡ್ಯಾದಲ್ಲಿ ತುಂಬ ಅದ್ರ ಬಗ್ಗೆ ಮಾತುಕತೆ ಮಾಡಿದ್ರು ಕೂಡ, ಸಿನಿಮಾ ನೋಡಿದಾರೆ ಅನ್ನೋದ್ರ ಬಗ್ಗೆ ನೋಡಿನೂ ಕೂಡ ನನಗೆ ಮೆಸೇಜನ್ನು ಮಾಡಿದರು. ನಾನು ಕೂಡ thanks ಹೇಳಿದ್ದೆ, ಇಲ್ಲ ಅಂತಲ್ಲ. ತುಂಬ ಇತ್ತೀಚೆಗೆ ಅದು ಅದಾದಮೇಲೆ ನಾನು ಯಾವುದೂ ಮೀಡಿಯಾ ಸಿಕ್ಕಿರಲಿಲ್ಲ. ಸೊ ಅವರವರ ಜರ್ನಿ ಇರುತ್ತೆ, ಅವ್ರಿಗೆ ಹೇಳ್ಬೇಕನ್ಸಿದ್ರೆ ಹೇಳ್ತಾರೆ, ಹೇಳಿಲ್ಲ ಅಂತಂದರೆ ಅದರಿಂದ ಏನು ತುಂಬ ವ್ಯತ್ಯಾಸಗಳಾಗಲ್ಲ ಅದರಿಂದಾಗಿ. ಯಾಕಂದರೆ ಒಂದು ಸಿನಿಮಾ ಅನ್ನುವಂಥದ್ದು ಒಬ್ರದಲ್ಲ, ಆ ಸಿನಿಮಾದ ಕನಸುಗಾರ ರಕ್ಷಿತ್ ಶೆಟ್ಟಿ, ಅವನು ಕಟ್ಟದಂಥ ಕನಸು, ಆ ಪ್ರೊಡಕ್ಷನ್ ಹೌಸು ಕೂಡ ಅವನು ಕಟ್ಟದಂಥದ್ದು. ಅದರಿಂದಾಗಿ ಇಡೀ ಕಿರಿಕ್ ಪಾರ್ಟಿಯಲ್ಲಿ ಕೆಲಸ ಮಾಡಿದಂಥ ಪ್ರತಿ ಒಬ್ರಿಗೂ ಇವತ್ತು ನಾನು ಇಲ್ಲಿದ್ದೀನಿ ಅಂತಂದರೆ ಅದು ಕಿರಿಕ್ ಪಾರ್ಟಿನೂ ಕೂಡ ಕಾರಣ, ರಕ್ಷಿತ್ ಶೆಟ್ಟಿನೂ ಕೂಡ ಕಾರಣ. ಸೊ ಹಾಗಾಗಿ ಇದೆಲ್ಲವೂ ಒಟ್ಟಾರೆ ಎಲ್ರಿಗೂ ಒಂದು ಅದ್ಭುತ ಜೀವನವನ್ನು ಮಾಡಿಕೊಟ್ಟಿದೆ. ಸೊ ಹಾಗಾಗಿ ನಾವು ಬೇರೆಯವರಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋದನ್ನು ನಾನೇನು ಎಕ್ಸ್ಪೆಕ್ಟ್ ಮಾಡಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.